ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಕಿತ್ತಾಳೆ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ಜ್ಯೂಸ್ ಮಾಡಲಿಕ್ಕುಂಟು ಅವರೆಲ್ಲ ನನ್ನ ಈ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ಬೇಸಿಗೆ ಕಾಲಕ್ಕೆ ನಮಗೆ ಈ ಜ್ಯೂಸ್ ಮಾಡಿ ಕುಡಿದರೆ ನಾವು ಆರೋಗ್ಯವಾಗಿರ್ತೇವೆ, ಹಾಗೆಯೇ ನಮ್ಮ ದೇಹ ಕೂಡ ತಂಪಾಗಿರ್ತದೆ. ನೋಡುವ ಈ ಜ್ಯೂಸನ್ನು ಯಾವ ರೀತಿ ಮಾಡೋದು, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೇನೆ. ತುಂಬ ಈಸಿಯಾದ ರೆಸಿಪಿ, ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಕಿತ್ತಾಳೆ ಹಣ್ಣಿನ ಜ್ಯೂಸ್ ಮಾಡಲಿಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡಿ. ಒಂದು 5 ರಿಂದ 6 ಕಿತ್ತಾಳೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ ಒಂದು 4ರಿಂದ 5 ಚಮಚದಷ್ಟು ಸಕ್ಕರೆ. ನಿಮಗೆ ಸಿಹಿ ಬೇಕಾದರೆ ಮಾತ್ರ, ಇಲ್ಲದಿದ್ದರೆ ಇದರಲ್ಲಿ ಸಿಹಿ ಇರುವುದೇ ಸಾಕಾಗ್ತದೆ. ಆದರೆ ಕೆಲವೊಮ್ಮೆ ಕೆಲವು ಕಿತ್ತಾಳೆ ಹುಳಿ ಅಂಶ ಇರುವುದರಿಂದ ಅದಕ್ಕೆ ಸ್ವಲ್ಪ ನಾವು ಸಕ್ಕರೆಯನ್ನು ಯೂಸ್ ಮಾಡಬೇಕಾಗ್ತದೆ. ಆಮೇಲೆ ಸ್ವಲ್ಪ ಐಸ್ ಪೀಸ್ ಬೇಕಾಗ್ತದೆ. ಇಲ್ಲದಿದ್ದರೆ ನಾವು ನೀರನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಇಲ್ಲದಿದ್ದರೆ ಆಗಲೇ ನಮಗೆ ಯೂಸ್ ಮಾಡಲಿಕ್ಕಿದ್ರೆ, ಜ್ಯೂಸನ್ನು ಕುಡಿಲಿಕ್ಕಿದ್ರೆ ನಾವು ಐಸ್ ಪೀಸ್ ಹಾಕಿ ಜ್ಯೂಸ್ ಮಾಡ್ಬೋದು. ಈಗ ನೋಡುವ, ಇದರೆಲ್ಲ ಸಿಪ್ಪೆ ಎಲ್ಲ ತೆಗೆದು ಇದನ್ನು ಕ್ಲೀನ್ ಮಾಡಿ, ಇದರಲ್ಲಿ ಸಿಪ್ಪೆ ತೆಗೆದು ಇದರಲ್ಲಿರುವ ಒಳಗಿರುವ ಬೀಜವನ್ನೆಲ್ಲ ತೆಗೆದು ನಂತರ ಇದನ್ನು ಕ್ಲೀನ್ ಮಾಡಿ ನಂತರ ಇದನ್ನು ಹಾಕಬೇಕು. ಈಗ ಯಾವ ರೀತಿ ಮಾಡೋದು ಅಂತ ನೋಡುವ. ಕಿತ್ತಾಳೆ ಹಣ್ಣಿನ ಜ್ಯೂಸ್. ಈಗ ಈ ಕಿತ್ತಾಳೆ ಹಣ್ಣನ್ನು ನೋಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಇದರಲ್ಲಿ ಕಿತ್ತಾಳೆ ಹಣ್ಣಿನಲ್ಲಿರುವ ಬೀಜ ಹಾಗೂ ನಾರನ್ನು ತೆಗೆದು ಕ್ಲೀನ್ ಮಾಡಿ ನಂತರ ಇದನ್ನು ಜ್ಯೂಸ್ ಮಾಡಲಿಕ್ಕೆ ರೆಡಿ ಮಾಡಬೇಕು. ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಸಕ್ಕರೆಯನ್ನು ಮಿಕ್ಸ್ ಮಾಡಬೇಕು. ಆದಮೇಲೆ ನಂತರ ಐಸ್ ಪೀಸನ್ನು ಹಾಕಬೇಕು. ಎಷ್ಟು ಬೇಕು ಅಷ್ಟು. ಆದರೆ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಬೇಕು. ಅದರಿಂದ ಐಸ್ ಪೀಸ್ ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದನ್ನು ಗ್ರೈಂಡ್ ಮಾಡುವ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು. ಹೀಗೆ ನೀರನ್ನು ಮಿಕ್ಸ್ ಮಾಡಿ ನಂತರ ಗ್ರೈಂಡ್ ಮಾಡಬೇಕು.
ಈಗ ರೆಡಿ ಆಯಿತು ನೋಡಿ ಕಿತ್ತಾಳೆ ಹಣ್ಣಿನ ಜ್ಯೂಸ್. ಈಗ ಸೋಸಬೇಕು. ಇದರಲ್ಲಿ ಏನಾದರೂ ನಾರಿನಂಶ ಉಳಿದಿದ್ದರೆ ಇದರಲ್ಲಿ ಉಳಿದು ಬಿಡ್ತದೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಸೋಸಬೇಕು. ಈ ಕಿತ್ತಾಳೆ ಹಣ್ಣಿನ ಜ್ಯೂಸನ್ನು ನಾವು ಮನೆಯಲ್ಲಿ ಮಾಡಿ ಕುಡಿಯುವುದರಿಂದ ನಮಗೆ ದೇಹಕ್ಕೆ ತುಂಬ ತಂಪಾಗಿರ್ತದೆ, ಹಾಗೆಯೇ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ನೀವು ಮನೆಯಲ್ಲಿ ಈ ಬಿಸಿಲಿಗೆ ಈಗ ಮಾಡಿಕೊಂಡು ಕುಡಿತಾ ಇದ್ದರೆ ನಾವು ಕೂಡ ಆರೋಗ್ಯವಾಗಿರ್ತೇವೆ. ಯಾರಿಗೆಲ್ಲ ಈ ರೆಸಿಪಿ ಮಾಡಲಿಕ್ಕುಂಟು ಅವರೆಲ್ಲ ಮನೆಯಲ್ಲಿ ಈ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Okay, bye.